ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಇವತ್ತು ಸಂಡೇ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ಮತ್ತೆ ಅಂಕಲ್ ಮನೆಗೆ ಹೋಗಿ ಬರುವ ಅಂತ. ನೋಡಿ, ನನ್ನ ಬಂಗಾರಿ ಸ್ಮೈಲ್ ಕೊಡ್ತಾ ಇದ್ದಾಳೆ. ಆಹಾ. ಸೊ, ನೋಡಿ, ಬ್ಯಾಕ್ ಸೈಡ್ ಈ ಥರ ಕಾಣಿಸ್ತಾ ಇದೆ. ಆಮೇಲೆ ನೋಡಿ ನೋಡಿ ಫ್ರಂಟ್ ಈ ತರ ಕಾಣಿಸ್ತಾ ಇದೆ. ಮಿಥುನ್ ಗೇಟ್ ಹಾಕ್ತಾ ಇದ್ದಾನೆ. ಮಗಳು ತಂಟೆ ಮಾಡಕ್ ಶುರು ಮಾಡಿದ್ಲು, ಹತ್ಬೇಕಂತೆ ಅವಳಿಗೆ, ಕೂತ್ಕೊಳ್ಳಲ್ಲ. ಇನ್ನು ಶುರು ಅಮ್ಮ ಮಗಳದು. ನೋಡಿ, ಶುರು ಆಯ್ತಲ್ಲ ನನ್ನ ಮಗಳ ಸರ್ಕಸ್. ದಾದಿಂದು ಸರಿ ಕೂಚು ಜರ ಇರು, ಸರಿ ಕೂಚು ಜರ.
ಕೊಚ್ಚಿನ್ ಬೇಕರಿ ದನ್ನಣ್ಣ ಅಮ್ಮನ.
ಆ ಕೊಚ್ಚಿನ್ ಬೇಕರಿಗೆ ಪೋಯಿ. ಬಸ್ ಅಂದರೆ ನನಗೆ ತುಂಬ ಭಯ. ಇವರು ಹೋಗುವ ರೀತಿಗೆ ಅದರಲ್ಲಿ ಕೂತ್ಕೊಳ್ಳೋಕೆ ಭಯ. ನೋಡಿ, ಇಲ್ಲಿ ತುಂಬ ಕಾಡಿತ್ತು ಆಯ್ತಾ ಒಂದು ವರ್ಷಕ್ಕೆ ಹಿಂದೆ. ಅದು ಯಾವ ನೋಡಿ ಅಪಾರ್ಟ್ಮೆಂಟ್ ಬರ್ತಾ ಇದೆ ಅನ್ಸುತ್ತೆ. ಇಲ್ಲಿ ನೂತನ ನಿರ್ಮಿಸಲು ಉದ್ದೇಶ ಸಭಾಭವನ ಅಂತೆ. ದೊಡ್ಡ ಕಾಡು ಇತ್ತು, ಎಲ್ಲ ಬಂದ್ ಮಾಡಿ ಬಿಟ್ಟಿದ್ದಾರೆ. ಶೇ, ಕಾಣಿಸ್ತಾ ಇಲ್ಲ. ಈ ಕಡೆಯಿಂದ ನನ್ನ ಮಗಳು ಹಠ ಮಾಡ್ತಾನೆ ದಮ್ಮಪ್ಪ ಪೂಜೆ. ಟ್ರಾಫಿಕ್ ಇರಲ್ಲ. ಆ, ನಾವು ಚೂರು ಮಂಗಳೂರಿಂದ ಹೊರಗಡೆ, ಔಟ್ ಆಫ್ ಸಿಟಿ ಅಲ್ವಾ ಇದು? ಔಟ್ ಆಫ್ ಸಿಟಿ ಅಂತ ಹೇಳ್ಬೋದಾ? ಅಲ್ಲ, ಸಿಟಿನೇನಾ ಇದು? ಓಕೆ, ಇದು ಸಿಟಿನೇ, ಬಟ್ ಇಲ್ಲಿ ಅಷ್ಟೊಂದು ಟ್ರಾಫಿಕ್ ಇನ್ನೂ ಆಗಿಲ್ಲ. ಸೊ ನೋಡಿ, ಈ ಥರ ಇದೆ, ಟ್ರಾಫಿಕ್ ಇಲ್ಲ ಅಷ್ಟೊಂದು. ಸೊ ಕಂಪೇರ್ ಮಾಡಿದ್ರೆ ಬೆಂಗಳೂರಿಗೆ, ಬೆಂಗಳೂರು ಆಬ್ವಿಯಸ್ಲಿ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಆಬ್ವಿಯಸ್ಲಿ ಇಲ್ಲಿ ಟ್ರಾಫಿಕ್ ಕಮ್ಮಿನೇ. ಸೊ ಇನ್ನು ಮೇ ಬಿ ಫ್ಯೂಚರಲ್ಲಿ ಟ್ರಾಫಿಕ್ ಆಗ್ಬೋದು. ಯಾಕೆ ನೋಡಿ, ಈ ಥರ ಎಲ್ಲ ಇದೆ ನಮ್ಮ ಮಂಗಳೂರು. ನೋಡಿ, ಇಲ್ಲೊಂದು ಡಿ ಸಿ ಆಫೀಸ್ ಬರ್ತಾ ಇದೆಯಂತೆ. ಆಫ್ ಆಲ್ ಆಲ್ರೆಡಿ ಓಪನ್ ಆಗಿದೆ. ಸೊ ಇದು ಬಂದ್ ಎಲ್ಲ ಹೇಳ್ತಾ ಇದ್ರು, ಇದು ಬಂದ್ಮೇಲೆ ಫುಲ್ಲು ಇಲ್ಲಿ ಟ್ರಾಫಿಕ್ ಆಗುತ್ತೆ ಡಿ ಸಿ ಆಫೀಸ್ ಅಂತ. ನೋಡ್ಬೇಕು ಏನಾಗುತ್ತಂತ. ದೊಡ್ಡದು ಆಫೀಸ್ ಇದು ನೋಡಿ, ಡಿ ಸಿ ಆಫೀಸ್ ಅಂತೆ. ನೋಡಿ, ಈ ಥರ ಇದೆ, ಸಖತ್ತಾಗಿದೆ. ಡಿಸೈನ್ಸ್ ಎಲ್ಲ ಚೆನ್ನಾಗಿ ಮಾಡಿದಾರಪ್ಪ. ನೋಡಿ, ನಾನು ಎದುರುಗಡೆಯಿಂದ ತೋರಿಸ್ತೀನಿ ನಿಮಗೆ. ವೆಯ್ಟ್, ಹೋಗುಜಾರಾ? ಓಕೆ, ನಾವು ಎದುರುಗಡೆ ಆ ಕಡೆ ಹೋಗ್ತಾ ಇಲ್ಲ ಅಂತೆ. ಬಟ್ ನಿಮಗೆ ನೋಡಿ ಎಷ್ಟು ಕಾಣಿಸುತ್ತೆ ಅಷ್ಟು ನೋಡಿ. ಈ ಥರ ಇದೆ. ಸೊ ಸೈಲೆಂಟ್ ಆಗಿದೆಯಲ್ಲ ರೋಡು, ಒಂಥರ ಖಾಲಿ ಖಾಲಿ. ನೋಡಿ, ಯಾವ ರೋಡಿಂದ ಬರ್ತಾ ಇದೀವಿ. ಓಕೆ, ಇನ್ ಇವತ್ತು ನಾವು ಯಾವುದೋ ಒಂದು ಇನ್ನೊಂದು ರೋಡಿಂದ ಹೋಗ್ತಾ ಇದೀವಿ, ಒಳಗಡೆ ರೋಡಿಂದ ಹೋಗ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಒಳಗಡೆ ರೋಡಿಂದ ಹೋಗೋದಂದ್ರೆ, ನಂಗೆ ತುಂಬಾ ಇಷ್ಟ ಇದು. ಬಟ್ ಒಳಗಡೆ ರೋಡಿಂದ ಹೋಗೋದಂದ್ರೆ ಈ ಥರ ತುಂಬಾ ಕೇರ್ಫುಲ್ ಆಗಿ ಹೋಗ್ಬೇಕು, ಯಾಕಂದ್ರೆ ಸಣ್ಣ ರೋಡ್ ಅಲ್ವಾ, ಆ ಕಡೆಯಿಂದ ಗಾಡಿ ಬರ್ತಾ ಇರುತ್ತೆ. ಸೊ ಕೇರ್ಫುಲ್ ಆಗಿ ಹೋಗ್ಬೇಕಾಗುತ್ತೆ. ನೋಡಿ, ಹಾರ್ನ್ ಆಗ್ತಾ ಇದ್ದಾನೆ ಮಿಥುನ್.
ಥರ ಹಳ್ಳಿ ವೆದರ್ ನೋಡಿ, ಹಳ್ಳಿ ಹಳ್ಳಿ ಥರ ಇದೆ ಎಲ್ಲ ನೋಡಿ, ಎಲ್ಲ ಮನೆಗಳಿದೆ ಹಳ್ಳಿ ಹಳ್ಳಿ ಥರ ಚೆನ್ನಾಗಿದೆ. ನಾವು ಮೇನ್ ರೋಡಿಗೆ ಬಂದ್ವಿ ಈಗ. ಇಲ್ಲಿ ನೋಡಿ ಆ ಕಡೆ ಈ ಕಡೆ ಇನ್ನ ಬಿಲ್ಡಿಂಗ್ ಆಗಿಲ್ಲ, ಎಲ್ಲ ಗುಡ್ಡ ಗುಡ್ಡಗಳು. ಇದು ಮ್ಯಾಂಗ್ಳೂರ್ ಸಿಟಿನೇ, ಮ್ಯಾಂಗ್ಳೂರೇ ಇದು, ಆದ್ರೂ ಈ ತರ ಇದೆ. ನನಗೆ ತುಂಬಾ ಇಷ್ಟ ನೋಡಿ, ಎಲ್ಲ ಕಾಡು ಕಾಡು ಇದೆ, ಚೆನ್ನಾಗಿದೆಯಲ್ಲ? ನಂಗೆ ತುಂಬಾ ಇಷ್ಟ ಈ ತರ ನೋಡಿ, ಒಂಥರ ವೆದರೇ ಚೆನ್ನಾಗಿರುತ್ತೆ ಈ ತರ ಎಲ್ಲ. ಡೆವಲಪ್ ಆಗ್ತಾ ಇದೆ ಅಷ್ಟೇ, ಎಲ್ಲ ಗ್ರೀನರಿ ಇದೆ ನೋಡಿ. ಆ ಕಡೆ ಬೆಟ್, ಆ ಕಡೆ ಗುಡ್ಡ ಇದೆ ಅನ್ಸುತ್ತೆ, ಗುಡ್ಡದಲ್ಲಿ ಅಲ್ಲಲ್ಲಿ ಈಗ ಬಿಲ್ಡಿಂಗ್ ಆಗಿದೆ ನೋಡಿ.
ಮೂಲೊಂಜಿ ಹೋಟೆಲ್ ಇದೆ ಲೆಫ್ಟಲ್ಲಿ.
ಏನಿದೆ ನೋಡಿ, ಏನಿದೆ ಕೂಡ ಈ ವುಡ್ಸ್, ಸೂರ್ಯ ವುಡ್ಸಾ ದೊಡ್ಡ ಹೋಟೆಲಾ ಇದಾ?
ಒಂದು ಮಿಸ್ಟಿ ಮಿಸ್ಟಿ ಡೈನಿಂಗ್ ಅರಸ್.
ಓಕೆ, ಹೊಸ ಹೋಟ್ಲಾ? ಏನೋ ಹೊಸ ಹೋಟ್ಲ್ ಅಂತೆ, ಮಿಸ್ಟಿ ಮಿಸ್ಟ್ ಅಂತೆ. ಈಗ ಹೋಟ್ಲಿಗೆ ಹೋಗೋದೇ ಕಮ್ಮಿ ಮಾಡಿದ್ದೀನಿ ಆ್ಯಕ್ಚುಲಿ. ಒಂಥರ ಖುಷಿ ಆಗುತ್ತೆ ಈ ಸಂಜೆ ಹೊತ್ತಲ್ಲಿ ನನಗೆ ಈ ಥರ ವೀಕೆಂಡ್ಸ್ ಹೊರಗಡೆ ಬಂದು ಬರೋದಂದ್ರೆ ತುಂಬ ಇಷ್ಟ. ಒಂದು ಟ್ರಾಫಿಕ್ ಇರಲ್ಲ, ಒಂಥರ ಸೈಲೆಂಟ್ ಆಗಿ ತುಂಬ ವಾಹನಗಳು ಕಮ್ಮಿ ಇರುತ್ತಲ್ಲ. ಒಬ್ಬ ಹೆಲೋ <laughs> ದಾದಿ. ಹಾಂ ನೋಡಿ, ಕೊಚ್ಚಿನ್ ಬೇಕ್ರಿಗೆ ಬಂದ್ವಿ. ತುಂಬ ದಿನ ಆಗಿತ್ತು ಈ ಬೇಕ್ರಿಗೆ ಬರದೆ. ಸೊ ಇವತ್ತು ಬರ್ ಬಂದ್ವಿ. ಹಾಗೆ ಒಳಗಡೆ ಹೋಗಿ ಏನಾದರೂ ಶಾಪಿಂಗ್ ಮಾಡಿ ಮತ್ತೆ ನಾವು ಅಂಕಲ್ ಮನೆಗೆ ಹೋಗುವ ಅಂತ ಪ್ಲ್ಯಾನಲ್ಲಿದ್ದೀವಿ.
ಬಡ.
ಹ್ಞೂ ಸರಿನಾ? ಹ್ಞೂ
ಹ್ಮ್ ಹ್ಮ್.
ರಿಯಲ್ ಫ್ರೂಟ್ ಲೆಕ್ಕ.
ನೋಡಿ, ನಾವು ಕೊಚ್ಚಿನ್ ಬೇಕರಿಯಿಂದ ಹೊರ ಅಂಕಲ್ ಮನೆಗೆ ಹೋಗ್ತಾ ಇದ್ದೀವಿ. ಈಗ ಈಗ ಚೂರು ಟ್ರಾಫಿಕ್ ಸಿಗ್ತಾ ಇದೆ. ಟ್ರಾಫಿಕ್ ಅಂದ್ರೆ ಚೂರು ಗಾಡಿಗಳು ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಅಂಕಲ್ ಮನೆ ಇರೋದು ಚೂರು ಸಿಟಿ ಒಳಗಡೆ, ಸಿಟಿ ಒಳಗಡೆ, ಕಂಪ್ಲೀಟ್ ಸಿಟಿ ಒಳಗಡೆ. ಸೊ ನೋಡಿ, ಇಲ್ಲಿ ಗಾಡಿಗಳು ಜಾಸ್ತಿ ಕಾಣಿಸ್ತಾ ಇದೆ.
ಅದು ಸಿಟಿ ಹೊರಗಡೆ.
ಏನ್ ಗೊತ್ತಾ, ನನ್ನ ಮಗಳಿಗೆ ಲಂಚ್ ಡಿನ್ನರ್ ಬಾಕ್ಸ್ ಇದು ನನ್ನ ಮಗಳಿಗೆ. ಇದ್ರೊಳಗೆ ಏನಿದೆ ಅಂದ್ರೆ ನೋಡಿ ಏನಿದೆ ಅಂತ, ಬನಾನಾ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ನಾನು ರಾತ್ರಿ ಇನ್ನು ಅಂಕಲ್ ಮನೆಗೆ ಹೋಗಿ ಮತ್ತೆ ಮನೆಗೆ ರೀಚ್ ಆಗ್ಬೇಕಾದ್ರೆ ಸೆವೆನ್ ಓ ಕ್ಲಾಕ್ ಆಗುತ್ತೆ. ಅಷ್ಟೊತ್ತಿಗೆ ಅವಳು ನಿದ್ದೆ ಬರುತ್ತಂತ ಜೋರು ಅಳಕ್ ಶುರು ಮಾಡ್ತಾಳೆ. ಅದಕ್ಕೆ ಏನ್ ಮಾಡಿದೆ ಅಂದ್ರೆ, ಪ್ಲಾನ್ ಮಾಡಿದೆ ಅಂದ್ರೆ ಕಾರಲ್ಲೇ ಚೂರು ತಿನ್ನಿಸ್ತೀನಿ ಇವಳಿಗೆ ಅಂತ. ಸೊ ಅದಕ್ಕೋಸ್ಕರ ಈ ತರ ಕ್ಯಾರಿ ಮಾಡಿದ್ದೀನಿ. ಹಾ, ಅಂಕಲ್ ಮನೆಗೆ ರೀಚ್ ಆದ್ವಿ. ಬಾಗಿಲು ಹಾಕಿದ್ದಾರೆ, ಓಪನ್ ಮಾಡಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ ನಾವು ಬಂದಿದ್ದು.
ಕುರ್ಲೆ ಬಲೆ ಕುರ್ಲೆ ಕುರ್ಲೆ ಬಲೆ ಕುರ್ಲೆ.
ಅಲ್ಲೇ ಮೊಲೇರು ಅಲ್ಲೇ ಅರ್ಧಲ್ಲ ಅರ್ಧಲ್ಲ ಅರ್ಧಲ್ಲ. ಕೋಡೆ ಇಂದೆ ಕೋಡೆ ಬತ್ತಿತ್ತಲ್ಲತ್ತ ದೂರರ್ದು ಫುಲ್ ತೆಲಿಕೆ ಅನ್ನ ಮುಟ್ಟಿರಲ್ಲ ಫುಲ್. ನಿನ್ನೆ ನಾವು ಅಂಕಲ್ ಮನೆಗೆ ಹೋಗಿ ಬಂದ್ವಿ. ನಿನ್ನೆ ಸಂಡೇ ಆದ್ರಿಂದ ಅಂಕಲ್ ಮನೆಗೆ ಹೋಗಿ ಬಂದ್ವಿ. ಆಮೇಲೆ ಬರಬೇಕಾದ್ರೆ ಕಾರಲ್ಲೇ ಮಗಳು ಮಲ್ಕೊಂಡ್ಲು. ಸೊ ಬಂದ ಕೂಡಲೇ ಅವಳನ್ನು ಮಲಗಿಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಮತ್ತೆ ಚೂರು ಊಟ ಮಾಡಿ ಮಲ್ಕೊಂಡ್ವಿ. ಸೊ ಈಗ ಬೆಳಿಗ್ಗೆ ಇವತ್ತು ಮಂಡೇ, ಎದ್ದು ಕೂಡಲೇ ಯೋಗ ಕ್ಲಾಸ್ ಆಗಿ ಯೋಗ ಕ್ಲಾಸಿಂದ ಹೊರಗಡೆ ಬಂದೆ. ಸೊ ಮಿಥುನ್ ಹೇಳಿದ ಹೇಳ್ದ ಇವತ್ತು ಟೊಮೆಟೊ ರೈಸ್ ಮಾಡ್ತೀನಿ ಅಂತ. ಸೊ ಈಗ ಕಿಚನಿಗೆ ಡೈರೆಕ್ಟಾಗಿ ಹೋಗ್ತೀನಿ, ಏನಾಗ್ತಾ ಇದೆ ಏನಾಗಿದೆ ಅಂತ ಕಿಚನಲ್ಲಿ ನೋಡ್ತೀನಿ.
ಹಾಂ, ಕಿಚನಿಗೆ ಎಂಟ್ರಿ. ಕುಕ್ಕರಲ್ಲಿ ಟೊಮೆಟೊ ರೈಸ್ ಆಗಿದೆ. May be whistle, okay, whistle ಹೋಗಿದೆ. ಮೆಲ್ಲ ಓಪನ್ ಮಾಡುವ, ಏನಾಗಿದೆ ಅಂತ ನೋಡುವ. ಎಸ್, ಓಪನ್ ಮಾಡ್ತೀನಿ. Wow, looks yummy. ನಾವು ಆ್ಯಕ್ಚುಲಿ ಈ ಟೊಮೆಟೊ ರೈಸ್ ಪಲಾವೆಲ್ಲ ಒಂದು ಜೀರಾ ರೈಸ್ ಅಂತ ಬರುತ್ತಲ್ಲ, ಬರ್ ಬರುತ್ತಲ್ಲ ಒಂದು ಪರಿಮಳದು ರೈಸ್, ಸಣ್ಣ ಸಣ್ಣದು ರೈಸ್ ಬರುತ್ತಲ್ಲ, ಜೀರಾ ರೈಸ್ ಅಂತ ಹೇಳ್ತಾರೆ. ನಾವು ತುಳುವಲ್ಲಿ ಗಂಧಸಾಲೆ ಅಂತ ಹೇಳ್ತೀವಿ. ಅದು ಮಾಮೂಲಾಗಿ ಅದನ್ನು ಯೂಸ್ಕೊಂಡು ಮಾಡ್ತೀವಿ, ಯೂಸ್ ಮಾಡ್ಕೊಂಡು ಮಾಡ್ತೀವಿ. ಬಟ್ ಇವತ್ತು ಅದು ಖಾಲಿಯಾಗಿದೆ ಅಂತ ಹೇಳಿಬಿಟ್ಟು ಸೋನಾ ಮಸೂರಿ ರೈಸ್ ಹಾಕಿದ್ದೀವಿ. ವಾವ್, ಯಮ್ಮಿ. ನನ್ನ ಫೇವ್ರೇಟ್ ಇದು ಟೊಮೆಟೊ ರೈಸ್ ಬಂದುಬಿಟ್ಟು ನೋಡಿ. ಸೊ ಇನ್ನೇನು ಬ್ರೇಕ್ಫಾಸ್ಟ್ ಮಾಡೋದೇ. ತಲೆಗೆ ಎಣ್ಣೆ ಹಚ್ಚುವ ಅಂತ ಬಂದೆ. Thank you. Lemon tea. So breakfast ಆಯಿತು, ಸರಿಯಾಗಿ ತಿಂದೆ. ಮಗಳು ಮಲ್ಕೊಂಡು. ಸೊ ಇನ್ನು ಫ್ರೀ ಟೈಮ್ ಇದೆಯಲ್ಲ ಅಂತ ಹೇಳಿಬಿಟ್ಟು ತಲೆಗೆ ಎಣ್ಣೆ ಹಚ್ಚುವ ಅಂತ ಬಂದೆ. ಸೊ ಮಗಳಿಗೆ ಸಪ್ರೇಟಾಗಿ ಮಾಡುವಂಥ ಫುಡ್ ಅಂದ್ಕೊಂಡೆ. ಬಟ್ ಅವಳು ಏನು ಮಾಡಿದ್ಲು ಅಂದರೆ, ಇವತ್ತು ನನ್ನ ಪ್ಲೇಟಿಂದಲೇ ಚೂರು ತಿಂದ್ಲು. ಟೊಮೆಟೊ ರೈಸ್ ಮಾಡಿದ್ದೆಲ್ಲ ಚೂರು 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 ಅಂತ ಕೊಟ್ಟೆ. ತರಕಾರಿ ಎಲ್ಲ ಹಾಕಿದ್ದೆಲ್ಲ, ಪೊಟ್ಯಾಟೊ ಕ್ಯಾರೆಟ್ ಎಲ್ಲ, ಅದನ್ನೇ ಚೂರು ಚೂರು ಕೊಟ್ಟೆ. ಆಮೇಲೆ ಚೂರು ಅನ್ನನೂ ಕೊಟ್ಟೆ. ಸೊ ತಿಂದ್ಲು, ಆಮೇಲೆ ಹಾಲು ಕುಡಿದು ಮಲ್ಕೊಂಡ್ಲು. ಸೊ ಇನ್ನು ಬೆಳಿಗ್ಗೆದು ಆಯ್ತು ಅವಳದು ಪ್ರೋಗ್ರಾಮ್. ಇನ್ನೊಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಏನಾದರೂ ಕೊಡುವ ಅಂತ. ಸೊ ನಾವು ಲೆಮನ್ ಟೀ ಕುಡಿತಾ ಇದ್ದೀವಿ. ಇದು ತುಂಬ ಒಳ್ಳೆಯದು ಜೀರ್ಣಕ್ರಿಯೆಗೆ. ಸೊ ತಲೆಗೆ ಅಟ್ಲೀಸ್ಟ್ ವಾರಕ್ಕೆ ಎರಡು ಸರ್ತಿ ಆದರೂ ಹಚ್ಚಬೇಕು ತ ಎಣ್ಣೆ, ಇಲ್ಲಾಂದರೆ ಈ ಪೋಸ್ಟ್ಪಾರ್ಟಮ್ ಟೈಮಲ್ಲಿ ಹೇರ್ ಫಾಲ್ ತುಂಬ ಇರುತ್ತಲ್ವ. ಸೊ ನನಗೆ ಅಷ್ಟೊಂದು ಇಲ್ಲ. ಸೊ ತಪ್ಪು ಮಿಸ್ಸೇ ಮಾಡಲ್ಲ, ವಾರದಲ್ಲಿ ಒಂದು ಎರಡು ಸರ್ತಿ ಎಣ್ಣೆ ಹಾಕೋದು ಮಿಸ್ಸೇ ಮಾಡಲ್ಲ. ನೋಡಿ, ಇದು ಎಣ್ಣೆ ತೆಂಗಿನೆಣ್ಣೆ. ಇದು ನನಗೆ ಮೊನ್ನೆ ಅಜ್ಜಿ ಮನೆಗೆ ಹೋಗಿದ್ದಲ್ಲ, ಆಗ ಆಂಟಿ ಕೊಟ್ಟಿರೋದು. ಇದಕ್ಕೆ ಒಂದೆಲಗ ಹಾಕಿದ್ದಾರೆ, ಒಂದೆಲಗ ಬ್ರಾಹ್ಮಿ ಲೀವ್ಸ್, ಮತ್ತು ಬೇವು ಸೊಪ್ಪು, ಕಹಿ ಕರಿಲ ಕರಿ ಲೀವ್ಸು, ಕಹಿ ಬೇವಲ್ಲ ಕರಿ ಲೀವ್ಸ್, ಆಮೇಲೆ ದಾಸವಾಳದ ಎಲೆ ಮತ್ತು ಹೂವನ್ನ ಹಾಕಿ ಮಾಡಿ ಮಾಡಿರೋ ಎಣ್ಣೆ ಅಂತ ಇದು. ಹೇರ್ ಫಾಲಿಗೆ ಒಳ್ಳೇದಾಗ್ತದೆ ಅಂತ ಹೇಳಿದರು. ಆಮೇಲೆ ಏನು ಬೇರೆ ಎಲ್ಲ ಏನು ಹಾಕಿದಾರೆ ಅನ್ನೋ ಗೊತ್ತಿಲ್ಲ, ಮೆಂತೆ ಹಾಕಿದ್ದಾರೆ ಅನಿಸುತ್ತೆ. ಸೊ ಇದನ್ನು ಹಚ್ತೀನಿ ನಾನು, ಯಾಕಂದರೆ ಇದು ಕಾ ಎಣ್ಣೆ ಹಚ್ಚೋದು ಖಾಲಿ ನಮ್ಮ ಕೂದಲು ಉದ್ದ ಬರೋಕ್ಕಲ್ಲ. ನಿಮಗೆ ಎಣ್ಣೆ ಹಚ್ಚಿದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹೇರಲ್ಲಿ ಶೈನಿಂಗ್ ಬರುತ್ತೆ, ಒಂಥರ ಡ್ರೈನೆಸ್ಸು ರಫ್ನೆಸ್ಸು, ಒಂಥರ ಅವು ಒಂಥರ ಬ್ರೌನಿ ಬ್ರೌನಿಶ್ ಥರ ಕಾಣಿಸ್ತಾ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಆಮೇಲೆ ಅಫ್ಕೋರ್ಸ್ ಇದು ನೀವು ತಲೆಗೆ ಈ ಥರ ನೆತ್ತಿಗೆ ಈ ತಲೆಯ ಮೇಲೆ ಎಣ್ಣೆ ಹಾಕೋದ್ರಿಂದ ನಿಮಗೆ ಉಷ್ಣ ಶರೀರ ಇದ್ದವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಈ ಕೊಕೊನಟ್ ಆಯಿಲು ನಿಮ್ಮ ಶರೀರದಲ್ಲಿರುವ ಹೀಟ್ನ ರೆಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಲ್ವಾ.
ಸೊ ಆಮೇಲೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಎಣ್ಣೆ ಹಚ್ಬೇಕಾದ್ರೆ ನೋಡಿ ಈ ಥರ ಈ ಥರ ಹಚ್ಬಿಡ್ತಾರೆ ಅಷ್ಟೇ. ಈ ಥರ ಈ ಥರ ಹಚ್ಚಿದ್ರೆ ಆಯ್ತು, ಅವ್ರದ್ದು ಮುಗೀತು. ಏನು ಯೂಸ್ ಇದೆ? ಏನು ಯೂಸ್ ಇಲ್ಲ. ನಾವು ಯಾವತ್ತೂ ಎಣ್ಣೆ ಹಚ್ಬೇಕಾದ್ರೆ ಈ ಥರ ನೋಡಿ ಬುಡಕ್ಕೆ ಹಚ್ಕೋಬೇಕು. ಬುಡಕ್ಕೆ ಆಗಲೇ ಹೆಲ್ಪ್ ಆಗೋದು, ಇಲ್ಲಾಂದರೆ ಯೂಸ್ ಇಲ್ಲ ಎಣ್ಣೆ ಹಚ್ಚಿ. ನೋಡಿ ಈ ಥರ. ಮಳೆ ಬರುತ್ತೆ ಅಂತ ಅನ್ಕೊಂಡ್ವಿ, ಬಂದಿಲ್ಲ. ಸೆಕೆ ಅಂದರೆ ತಡಿಯೋಕ್ಕಾಗಲ್ಲ, ಅಷ್ಟು ಸೆಕೆ ಇದೆ. ಬೇರೆ ಕಡೆ ಎಲ್ಲ ಮಳೆ ಬಂದಿದೆಯಂತೆ, ಬಟ್ ಇಲ್ಲಿ ಏನಕ್ಕೆ ಬಂದಿಲ್ಲ ಗೊತ್ತಿಲ್ಲ. ಬೆ ನಿನ್ನೆ ಬೆಳಿಗ್ಗೆ ಚೂರು ಬಂತು, ಅದಾದ್ಮೇಲೆ ಇಲ್ಲ. ಬಟ್ ಆ ಕಡೆ ಪುತ್ತೂರು ಕಡೆ ಬೇರೆ ಕಡೆ ಎಲ್ಲ ಮಳೆ ಜೋರು ಬಂದಿದೆಯಂತೆ, ಒಳ್ಳೆ ಮಳೆ ಮಳೆಗಾಲ ಥರ ಬಂದಿದೆಯಂತೆ. ಇಲ್ಲಿ ಮಂಗಳೂರಲ್ಲಿ ಕೆಲವು ಕಡೆ ಬಂದಿದೆ, ಬಟ್ ನಮ್ಮ ಕಡೆ ಬಂದಿಲ್ಲ. ಸೊ ಇದು ಏನು ಮಾಡ್ತೀನಿ ಅಂದರೆ, ಈ ಥರ ಎಣ್ಣೆ ಹಚ್ಬಿಟ್ಟು ನಾನು ಬೆಳಿಗ್ಗೆ ಬೆಳಿಗ್ಗೆ ಹಚ್ಬಿಡ್ತೀನಿ. ಕೆಲವೊಂದು ಸರ್ತಿ ಸಂಜೆ ಸ್ನಾನ ಮಾಡ್ತೀನಿ. ಇಡೀ ದಿನ ತಲೆಯಲ್ಲೇ ಇಟ್ಕೋತೀನಿ ಎಣ್ಣೆನ. ಇಲ್ಲಾಂದರೆ ಒಂದು ಒನ್ ಅವರ್, ಡಿಪೆಂಡ್ಸ್ ಏನು ಕೆಲಸ ಇದೆಯೋ ಅದ್ರ ಮೇಲೆ ಡಿಪೆಂಡು. ಹೊರಗಡೆ ಏನಾದರೂ ಹೋಗ್ಲಿಕ್ಕಿದ್ರೆ ಅಟ್ಲೀಸ್ಟು ಒನ್ ಅವರ್ ಇಡಲೇಬೇಕು, ಇಲ್ಲಾಂದರೆ ಯೂಸ್ ಇಲ್ಲ ತಲೆಯಲ್ಲಿ. So one hour, two hours, three ಅವರ್ಸಲ್ಲಿ ಸ್ನಾನ ಮಾಡ್ತೀನಿ. ಇಲ್ಲಾಂದರೆ ಕೆಲವೊಂದು ಸತಿ ಇಡೀ ದಿನ ತಲೆಯಲ್ಲಿ ಎಣ್ಣೆ ಇಟ್ಕೋತೀನಿ, ಸಂಜೆ ಹೊತ್ತಲ್ಲಿ ಸ್ನಾನ ಮಾಡ್ತೀನಿ ನಾನು. ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ, ರಾತ್ರಿ ಪೂರ್ತಿ ತಲೆಯಲ್ಲಿ ಇಟ್ಕೋತಿದ್ದೆ ಎಣ್ಣೆ. ಬಟ್ ಈಗ ನನಗೇನೋ ಒಂಥರ ಇಷ್ಟ ಆಗ್ತಾ ಇಲ್ಲ. ಪಿಲ್ಲೋದಲ್ಲೆಲ್ಲ ಅಂಟು ಅಂಟು ಥರ ಆಗುತ್ತಲ್ವ. ನೀವು ಕ್ಯಾಪೆಲ್ಲ ಹಾಕೋಬೋದು, ಒಳ್ಳೇದಂತಾರೆ ತಲೆಗೆ ರಾತ್ರಿ ಹಚ್ಚಿ ಬೆಳಿಗ್ಗೆ ಸ್ನಾನ ಮಾಡೋದು. ನಿಮಗೆ ಈಗ ಕ್ಯಾಪ್ ಬರುತ್ತಲ್ಲ, ಅದನ್ನೆಲ್ಲ ಹಾಕೋಬೋದು. ಬಟ್ ನಂದೇನು ಪ್ರಾಬ್ಲಮ್ ಅಂದರೆ ನನ್ನ ತಲೆಯಲ್ಲಿ ಕ್ಯಾಪ್ ಉಳಿಯಲ್ಲ. ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಅದು ಎಲ್ಲ ಇರುತ್ತೋ, ನಾನೆಲ್ಲೋ ಇರ್ತೀನಿ. ಸೊ ಅದಕ್ಕೆ ಈ ಥರ ಡೇ ಡೇ ಟೈಮಲ್ಲೇ ಎಣ್ಣೆ ಹಚ್ತೀನಿ ನಾನು. ಎಣ್ಣೆ ಹಚ್ಚೋ ಕ್ರಮ ಏನಂದರೆ, ಇಷ್ಟಿಷ್ಟು ಇಷ್ಟಿಷ್ಟು ಎಣ್ಣೆ ಹಚ್ತೀನಿ. ನನಗಿಲ್ಲಾಂದರೆ ಸಮಾಧಾನನೇ ಆಗಲ್ಲ. ಚೂರು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವಂದ್ರೆ ಇಲ್ಲ, ನನಗೆ ಸರಿಯಾಗಿ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ಚೂರು ಬುಡಕ್ಕೂ ನೋಡಿ ಈ ಥರನೂ ಮಾಡ್ಕೋಬೇಕು, ಇಲ್ಲಾಂದರೆ ನಿಮ್ಮ ಹೇರ್ ಡ್ರೈ ಇರುತ್ತಲ್ವ. ಸೊ ಅದಕ್ಕೂ ನೀಟಾಗಿ ಹಚ್ಚಿ ಆಮೇಲೆ ಒಂದು ಐದು ನಿಮಿಷ ಹೆಡ್ ಮಸಾಜ್ ಮಾಡ್ತೀನಿ. ಈ ಥರ ಪ್ರೆಷರ್ ಕೊಡ್ತೀನಿ ನೋಡಿ, ಈ ಥರ ನೋಡಿ, ತುಂಬ ಒಳ್ಳೆಯದು ನಿಮಗೆ, ಒಂಥರ ರಿಲೀಫ್ ಅನಿಸುತ್ತೆ ನೋಡಿ. ಈ ಥರ ಪ್ರೆಷರ್ ಕೊಡಬೇಕು ನೋಡಿ, ಈ ಥರ ಒಂದು ಐದು ನಿಮಿಷ ಮಾಡಿಕೊಂಡ್ರೆ ಸಾಕು. ನೋಡಿ ಈ ಥರ ನಿಮ್ಮ ಬೆರಳಿದೆಯಲ್ಲ, ಅದರಲ್ಲಿ ಪ್ರೆಷರ್ ಕೊಡಬೇಕು, ಈ ಥರ ಪ್ರೆಷರ್ ಪಾಯಿಂಟ್ ಥರ. ತುಂಬ ಒಳ್ಳೆಯದು ಇದು ಹೇರ್ ಗ್ರೋತ್ ಆಗೋಕ್ಕೆ. ಆಮೇಲೆ ಹೇರ್ ಫಾಲ್ ಇದ್ದರೆ ಕಮ್ಮಿ ಮಾಡುತ್ತೆ. ಆಮೇಲೆ ಇದು ರಕ್ತ ಸಂಚಾರ ಆಗುತ್ತಲ್ಲ ಕೂದಲಿಗೆ ಈ ಥರ ಮಾಡಿದರೆ. ಸೊ ಆಗೇನಾಗುತ್ತೆ ಅಂದ್ರೆ ನಿಮ್ಮ ಶೈ ಕೂದಲು ಶೈನಿಂಗ್ ಆಗಿ ಕಾಣಿಸುತ್ತೆ, ಹೆಲ್ದಿಯಾಗಿ ಹೆಲ್ದಿಯಾಗಿ ಕಾಣಿಸುತ್ತೆ. ಶೈನಿಂಗ್ ಅಂತ ಹೇಳಲ್ಲ, ಒಂಥರ ನೋಡಬೇಕಾದ್ರೆ ನಿಮಗೆ ಹೆಲ್ದಿ ಅಂತ ಫೀಲ್ ಆಗುತ್ತೆ. ಈ ಥರ ನೋಡಿ ಒಂದು ಐದು ನಿಮಿಷ ಮಾಡಿಕೊಂಡ್ರೆ ಸಾಕು.
ತುಂಬ ಹೇರ್ ಫಾಲ್ ಇದೆ. ಹೇರ್ ಫಾಲ್ ಕಂಪೇರ್ ಮಾಡಿದರೆ ಅಷ್ಟೊಂದು ಹೇರ್ ಫಾಲ್ ಇಲ್ಲ, ಬಟ್ ಆದ್ರೂ ಇದೆ, ಹೇರ್ ಫಾಲ್ ಇದೆ. ಆದರೆ ಈಗ ಹೇಳ್ತಾರಲ್ಲ, ಈ ಪೋಸ್ಟ್ಪಾರ್ಟಮಲ್ಲಿ ಸಖತ್ ಹೇರ್ ಫಾಲ್ ಆಗುತ್ತೆ ಅಂತ, ಅಷ್ಟೊಂದು ಎಲ್ಲ ಇಲ್ಲ. ನಿಮಗೆ ಕಾಣಿಸ್ಬೋದಲ್ಲ ನನ್ನ ಹೇರ್, ಕೆಲವ್ರದ್ದು ತುಂಬ ತಿನ್ನಾಗ್ಬಿಡುತ್ತಲ್ಲ ಡೆಲಿವರಿ ಆದ ಆದಮೇಲೆ, ಆ ಥರ ಇಲ್ಲ ನಂದು. ಮೇ ಬಿ ನಾನು ಈ ಥರ ಎಣ್ಣೆ ಎಲ್ಲ ಹಚ್ತೀನಲ್ಲ, ಅದಕ್ಕೋಸ್ಕರ ಇಲ್ಲ ಅನಿಸುತ್ತೆ. ಆಮೇಲೆ ಹೆಲ್ದಿಯಾಗಿ ತಿನ್ನಬೇಕಲ್ಲ, ಕರೆಕ್ಟಾಗಿ ತಿನ್ನಬೇಕು. ನಟ್ಸು, ಸೀಡ್ಸು, ವೆಜಿಟೇಬಲ್ಸ್, ಎಗ್ಸು, ಆಮೇಲೆ ಈ ಥರ ಎಲ್ಲ ತಿಂದರೆ ಹೇರ್ ಫಾಲ್ ಆಗಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನಾನು ಅದನ್ನೇ ಮಾಡ್ತಾ ಇದ್ದೀನಲ್ಲ, ಸೊ ಅದಕ್ಕೋಸ್ಕರ ನಂಗೆ ನಾನೇನು ಅಂದ್ಕೊಳ್ಳೋದಂದರೆ ಮೇ ಬಿ ಅದಕ್ಕೋಸ್ಕರ ಅಷ್ಟೊಂದು ಹೇರ್ ಫಾಲ್ ಇಲ್ಲ ಅಂತ. ನೋಡಿ, ಇಷ್ಟೇ ಈಗ ಮಾಡಿ ಇಷ್ಟು ಬರುತ್ತೆ, ಆಮೇಲೆ ಬರಲ್ಲ, ಇನ್ನೂ ಬರಲ್ಲ. ಸ್ಟಾರ್ಟಿಂಗ್ ಚೂರು ಬರುತ್ತೆ ಈ ಥರ ಕೂದಲು, ಆಮೇಲೆ ಬರಲ್ಲ ಕೂದಲು. ನೋಡಿ, ಇಷ್ಟು ಸಿಕ್ತು, ಇಷ್ಟೇ ಸಿಕ್ಕಿರೋದು. ಇಲ್ಲಾಂದರೆ ಮೊದಲೆಲ್ಲ ನಾನು ಪ್ರೆಗ್ನೆಂಟ್ ಆಗಿದ್ದೆ ಅಲ್ಲ, ಫಸ್ಟ್ ತ್ರೀ ಫೋರ್ ಮಂತ್ಸು ಎಷ್ಟು ಕೂದಲು ಹೋಗೋದಂದ್ರೆ, ಈ ಥರ ಎಣ್ಣೆ ಹಾಕಿ ಬಾಚ್ಬೇಕಾದ್ರೆ ಒಂದು ಇಷ್ಟು ಸಿಗೋದು, ಆಮೇಲೆ ಸ್ನಾನ ಮಾಡಬೇಕಾದ್ರೆ ಮತ್ತೆ ಎಷ್ಟು ಸಿಗೋದು. ಸೊ ಅದನ್ನು ಕಂಪೇರ್ ಮಾಡಿದರೆ ನೋಡಿ, ಇದು ಇನ್ನೂ ಹೋಗಲ್ಲ, ಇನ್ನು ಸ್ನಾನ ಮಾಡಬೇಕಾದ್ರೆ ಹೋಗಲ್ಲ, ಇಷ್ಟೇ.
ನೋಡಿ, ಈ ಥರ ಝೋನ್ ಔಟ್ ಆಗ್ತೀನಿ ನಾನು ಕೆಲವೊಂದು ಸತಿ, ಆಗಾಗ ಆಗ್ತಾ ಇರ್ತೀನಿ. ಅದನ್ನು ಮೇಯ್ನಾಗಿ ಟೀ ಕಾಫಿ ಕುಡಿಬೇಕಾದ್ರಂತೂ ಜಾಸ್ತಿ. ಮಗಳು ಹೆಂಗೂ ಮಲ್ಕೊಂಡಿದ್ಲಲ್ಲ, ಸೊ ನನಗೆ ಗೊತ್ತಾಗಲ್ಲ ಏನು ಯೋಚನೆ ಮಾಡ್ತಾ ಇರ್ತೀನಿ ಅಂತ. ಸೊ ಆ ಥರ ಮಾಡ್ತಾ ಇರಬೇಕಾದ್ರೆ ಮಿಥುನ್ ವೀಡಿಯೋ ಮಾಡಿರೋದು ಇದು.
ಸರಿಯಾಗಿ ನಿದ್ದೆ ಬರ್ತಾ ಇದೆ. ಬೆಳಿಗ್ಗೆದು ಹೆವಿ ಬ್ರೇಕ್ಫಾಸ್ಟ್ ಆಯಿತು, ಅದಾದಮೇಲೆ ಲೆಮನ್ ಟೀ ಕುಡಿದೆ. ತಲೆಗೆ ಎಣ್ಣೆ ಹಚ್ಚೊತ್ತಷ್ಟೇ ಹಚ್ಚಿ ಆಗುವಷ್ಟೊತ್ತಿಗೆ ಕಣ್ಣಲ್ಲೆಲ್ಲ ನಿದ್ದೆ ಅಂದರೆ ನಿದ್ದೆ ಬರ್ತಾ ಇದೆ. ಸೊ ಈಗ ನಿದ್ದೆ ಬರ್ತಾ ಇದೆ, ಮಗಳು ಮಲ್ಕೊಂಡಿದ್ದಾಳೆ. ಸೊ ಇನ್ನು ಚೂರು ಹೊತ್ತು ರೆಸ್ಟ್ ಮಾಡಿ ಮತ್ತೆ ಕಿಚನ್ಗೆ ಹೋಗಿ ನೋಡಬೇಕು ಏನು ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದು ಅಂತ. ಸೊ ಹಾಗೆ, ಸೊ ಇಡೀ ದಿನದ್ದು ವ್ಲಾಗ್ ಮಾಡಲ್ಲ, ಯಾಕಂದರೆ ಇಡೀ ದಿನ ಮೊಬೈಲ್ ಹಿಡ್ಕೊಂಡಿರೋಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಯಾವುದಾದ್ರೂ ಒಂದು ಪಾರ್ಟ್ನ ನಿಮಗೆ ಶೂಟ್ ಮಾಡಿ ತೋರಿಸೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.